ನಾನು ಸೋಮನಾಥ್ ನಾಯಕ್, ನಾಗರಿಕ ಸೇವಾ ಟ್ರಸ್ಟ್ನ ಅಧ್ಯಕ್ಷ. ಒಂದು ಪ್ರಶ್ನೆ ನಾಗರಿಕ ಸೇವಾ ಟ್ರಸ್ಟಿಗೆ ಎಲ್ಲರೂ ಕೂಡ ಕೇಳ್ತಾರೆ, ನೀವು ಬಹಳಷ್ಟು ದಲಿತರ ಬಗ್ಗೆ ಮಾತಾಡ್ತೀರಿ, ದಲಿತರ ಹಕ್ಕೊತ್ತಾಯ ಅಂತ ಹೇಳ್ತೀರಿ, ದಲಿತರ ಭೂಮಿಗೆ ನೀವು ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ, ಅವರಿಗೆ ಭೂಮಿ ಸಿಗ್ಬೇಕಂತ. ಯಾಕೆ ನಿಮ್ಗಿಷ್ಟು ದಲಿತರ ಬಗ್ಗೆ ಕಾಳಜಿ? ಬಡವರು ಬೇಕಾದಷ್ಟು ಮಂದಿ ಇದ್ದಾರೆ, ಸಾಕಷ್ಟು ಮಂದಿ ಈ ಥರ ಅರ್ಹತೆ ಇರುವವರಲ್ಲಿದ್ದಾರೆ. ಆದರೆ ನೀವು ಪದೇ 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 ದಲಿತರ ಬಗ್ಗೆನೇ ಹೆಚ್ಚು ಒತ್ತು ಕೊಟ್ಟು ಯಾಕೆ ನೀವು ಇದನ್ನು ಮಾಡ್ತಾ ಇದ್ದೀರಿ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. 1976ನೇ ಇಸ್ವಿಯಲ್ಲಿ ನಾಗರಿಕ ಸೇವಾ ಟ್ರಸ್ಟ್ ಸಮಿತಿ ಅಂತ ಆಗಿತ್ತು, ನಂತರ ಟ್ರಸ್ಟ್ ಅಂತ ನಾವು ಮಾಡ್ಕೊಂಡೆವು. ನಾವು ಹಲವಾರು ಸೇವಾ ಕಾರ್ಯಗಳನ್ನು ಮಾಡಿದೆವು, ಪರಿಸರ ಪರ ಹೋರಾಟಗಳನ್ನು ಮಾಡಿದೆವು, ಮಂಗನ ಕಾಯಿಲೆ ವಿರುದ್ಧ ಕೆಲಸಗಳನ್ನು ಮಾಡಿದೆವು, ಸಾಕಷ್ಟು ಬೀಡಿ ಕಾರ್ಮಿಕರ, ಮಹಿಳೆಯರ ದೌರ್ಜನ್ಯ ನಿವಾರಣೆಗಾಗಿ ಅವರ ಜೀವನದ ಹಕ್ಕುಗಳಿಗಾಗಿ ಕೆಲಸ ಮಾಡಿದೆವು. ದಲಿತರಿಗಾಗಿಯೂ ಕೂಡ ನಾವು ಕೆಲಸವನ್ನು ಮಾಡ್ತಿರುವ ಸಂದರ್ಭದಲ್ಲಿ ನಮಗೆ ಕಂಡು ಬಂದಿರುವಂತದ್ದು ಏನಂತ ಹೇಳಿದ್ರೆ, ಅತ್ಯಂತ ಹೆಚ್ಚು ಶೋಷಣೆಗೆ ಒಳಪಟ್ಟವರು, ಅತ್ಯಂತ ಬಡತನದಲ್ಲಿ ತೊಂದರೆಗೆ ಒಳಪಟ್ಟವರು ಯಾರು ಅಂತ ಹೇಳಿದ್ರೆ ದಲಿತ ಸಮುದಾಯ, ಅದರಲ್ಲಿ ಕೂಡ ಪರಿಶಿಷ್ಟ ಜಾತಿಯವರು ಅಂತ. ನಾವು 2003ರಲ್ಲಿ ಒಂದು ಬೆಳ್ತಂಗಡಿ ತಾಲೂಕಿನ 4172 ದಲಿತ ಕುಟುಂಬಗಳ ಒಂದು ಸಮಗ್ರ ಅಧ್ಯಯನವನ್ನು 81 ಗ್ರಾಮಗಳಲ್ಲಿರುವಂತಹ ಎಲ್ಲ ಮನೆ ಮನೆಗಳಿಗೆ ಸಹ ಒಂದು ಭೇಟಿ ಮಾಡಿ ಅಧ್ಯಯನವನ್ನು ಮಾಡಿದೆವು. ಅದರ ವಿಶ್ಲೇಷಣೆಯನ್ನು ಮಾಡಿದೆವು. ಅವರ ಶಿಕ್ಷಣದ ಪರಿಸ್ಥಿತಿ, ಅವರ ಭೂಮಿಯ ಪರಿಸ್ಥಿತಿ, ಸರ್ಕಾರಿ ಸೌಲಭ್ಯಗಳು ಸಿಕ್ಕುವ ಪರಿಸ್ಥಿತಿ, ವಿಶೇಷವಾಗಿ ಅಸ್ಪೃಶ್ಯತೆ ಯಾವ ಮಟ್ಟದಲ್ಲಿ ಇದೆ ಅಂತ, ಅತ್ಯಂತ ಮುಂದುವರೆದ ಮತ್ತು ವಿದ್ಯಾವಂತರ ಜಿಲ್ಲೆ ಅಂತ ಇರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಹೇಗೆ ಅಸ್ಪೃಶ್ಯತೆ ಇದೆ ಅನ್ನುವಂಥದ್ದು, ಈ ಎಲ್ಲ ಒಂದು ವಿಶ್ಲೇಷಣೆಯನ್ನು ಮಾಡಿಕೊಂಡು ನಾವು ಒಂದು ಅಧ್ಯಯನವನ್ನು ಮಾಡಿದೆವು. ನಮ್ಗೆ ಅತ್ಯಂತ ಒಂದು ದುಃಖದ ಸಂಗತಿ ಕಂಡು ಬಂದದ್ದು ಯಾವುದು ಅಂತ ಹೇಳಿದ್ರೆ, ದಲಿತರಿಗೆ 2ರಿಂದ 1 ಎಕರೆ ಒಳಗೆ ಇರುವಂತಹ ದಲಿತರ ಕುಟುಂಬ 80%ದಷ್ಟಿದೆ. ಸುಮಾರು 50% ಜನರ ದಲಿತರಿಗೆ ಕುಟುಂಬಗಳಿಗೆ 5 ಸೆಂಟ್ಸ್ಗಿಂತ ಕಡಿಮೆ ಇರುವಂತಹದ್ದು. ಹಾಗಿದ್ರೆ ನಾವು ದಲಿತರ ಒಂದು ಪರವಾಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅತಿ ಹೆಚ್ಚಿನ ಒತ್ತು ನಮ್ಗೆ ಕೊಡ್ಬೇಕಾಗಿರುವಂತದ್ದು ಯಾರಿಗೆ ಅಂತ ಕೊಂಡ್ರೆ ದಲಿತರಿಗೆ. ಈ ಒಂದು ಆ ದೇಶದ ಆ ಮಣ್ಣಿನ ಮಕ್ಕಳು ಅಂತಿರುವಂತಹ, ವಿಶೇಷವಾಗಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಸುಮಾರು 22-23% ದಲಿತ ಕುಟುಂಬಗಳಿದೆ. ಅದರಲ್ಲಿ ಹೆಚ್ಚು 15-16% SCಗಳೇ ಇದ್ದಾರೆ, ಪರಿಶಿಷ್ಟ ಜಾತಿಯವರು. ಸೊ ಇವರ ಕುಟುಂಬಗಳಿಗೆ ನಾವು ಹೆಚ್ಚು ಕೆಲಸ ಮಾಡಬೇಕಲ್ಲ, ಅಸ್ಪೃಶ್ಯತೆಯೂ ಇದೆ, ವಿಪರೀತ ಬಡತನವೂ ಇದೆ. ಸೊ ಇದು ಮಾಡ್ಬೇಕಂದ್ರೆ ಅವ್ರಿಗೆ ಮುಖ್ಯವಾಗಿ ಬೇಕಾದ ಯಾವುದು? ಈಗಿರುವಂತವರು ಅವರಲ್ಲಿ ಕೃಷಿ ಕಾರ್ಮಿಕರೇ ಜಾಸ್ತಿ. ಸಣ್ಣ ಭೂಮಿ ಇದ್ರೂ ಕೂಡ ಅದು ಎಲ್ಲವೂ ಕೂಡ ಅವರಿಗೆ ಅವ್ರು ಡಿಪೆಂಡ್ ಆಗುವಂತದ್ದು ಕೃಷಿ ಕೂಲಿಯ ಮೇಲೆ. ಸೊ ಅದೇ ಕೃಷಿ ಕಾರ್ಮಿಕರದ ಗತಿ ಅವರು. ಸೊ ಅದರಿಂದ 2 ಎಕರೆ ಆದ್ರೂ ಭೂಮಿ ಇಲ್ಲದೆ ಹೋದ್ರೆ ಅವರ ಬಡತನವನ್ನು ನಿರ್ಮೂಲನೆ ಮಾಡೋದು ಹೇಗೆ, ಅವರ ಅಭಿವೃದ್ಧಿ ಆಗುವುದು ಹೇಗೆ, ಅವರ ಮಕ್ಕಳಿಗೆ ಶಿಕ್ಷಣ ಸಿಕ್ಕುವುದು ಹೇಗೆ? ಈ ದೃಷ್ಟಿಯಿಂದ ನಾವು ದಲಿತರಿಗಾಗಿ ಹೆಚ್ಚು ಹೆಚ್ಚು ಒತ್ತನ್ನು ಕೊಡ್ತಾ ಬಂದೆವು. ಈ ಒಂದು ದಲಿತರ ಒಂದು ಭೂಮಿಗಾಗಿ ನಾವು ಹೆಚ್ಚು ಒತ್ತನ್ನು ಕೊಟ್ಟುಕೊಂಡು ಈ ಒಂದು ಕೆಲಸವನ್ನು ಮಾಡ್ಕೊಂಡು ಬಂದೆವು. ಹಾಗಾದ್ರೆ ದಲಿತರಿಗೆ ಭೂಮಿ ಅಂದ್ರೆ ಯಾವ ರೀತಿಯಲ್ಲಿ ಮಾಡುವಂತದ್ದು? ನಾವಾಗ ಕಂಡುಕೊಂಡು ಬಂದಿರುವಂತದ್ದು ಏನಂತ ಹೇಳಿದ್ರೆ, ರಂಜನ್ ರಾವ್ ವಿರ್ಡೂರ್ ಅವರು ಈ ಒಂದು ಅಧ್ಯಯನವನ್ನು ಮಾಡ್ತಿರುವ ಸಂದರ್ಭದಲ್ಲಿ ಒಂದು ವಿಷಯವನ್ನು ಕಂಡುಕೊಂಡದ್ದೇನಂತ ಹೇಳಿದ್ರೆ, ಕರ್ನಾಟಕ ಭೂ ಮಂಜೂರಾತಿ ಕಾಯ್ದೆಯ ಪ್ರಕಾರ ಸೆಕ್ಷನ್ 5 ಪ್ರಕಾರ ಸರ್ಕಾರದಲ್ಲಿ ಲಭ್ಯ ಇರುವಂತಹ ಸರ್ಕಾರಿ ಭೂಮಿ ಯಾವುದು ಅಂತ ಅದರಲ್ಲಿ 50%, 50% SC STಗಳಿಗೆ ಕೊಡಬೇಕು, ಉಳಿಕೆಯನ್ನು ನಿವೃತ್ತ ಯೋಧರು ಮತ್ತು ಇತರ ವರ್ಗದವರಿಗೆ, ಬಡವರಿಗೆ ಎಲ್ಲ ಕೊಡ್ಬೇಕಂತ ಇರುವಂತಹದ್ದು. ಆದ್ರೆ ನಮ್ಗೆ ಆಶ್ಚರ್ಯ ಅಂತ ಹೇಳಿದ್ರೆ, ಬೆಳ್ತಂಗಡಿ ತಾಲೂಕಿನಲ್ಲಿ ತಹಸೀಲ್ದಾರರು ಪ್ರತಿ ವರ್ಷ ಈ ಒಂದು ಕಾಯ್ದೆಯ ನಿಯಮ ಪ್ರಕಾರ ಪ್ರಕಟಣೆ ಕೊಡ್ತಾ ಬರ್ತಾ ಇದ್ದಾರೆ ಜುಲೈ ತಿಂಗಳಲ್ಲಿ. ಏನಂತ, ಬೆಳ್ತಂಗಡಿ ತಾಲೂಕಿನಲ್ಲಿ ಸರ್ಕಾರಿ ಭೂಮಿ ಲಭ್ಯ ಇಲ್ಲ ಅಂತೇಳಿ 94A C ಮತ್ತೆ ಅಕ್ರಮ ಸಕ್ರಮದ್ದು ಮತ್ತು ಕುಮ್ಕಿ ಭೂಮಿ ಮತ್ತು ಸರ್ಕಾರಿ ಉದ್ದೇಶಗಳಿಗೆ, ಸಾರ್ವಜನಿಕ ಉದ್ದೇಶಗಳಿಗೆ ಮೀಸಲಾದ ಭೂಮಿಯನ್ನು ಬಿಟ್ಟು ಸರ್ಕಾರಿ ಭೂಮಿ ಲಭ್ಯವೇ ಇಲ್ಲ ಅಂತ. ಆದ್ರೆ ಅನಂತರ ನಾವು ಅದನ್ನೊಂದು ಮಾಹಿತಿ ಹಕ್ಕಿನ ಪ್ರಕಾರವಾಗಿ ಕೊಕ್ಕಡ ಫಿರ್ಕಾ, ವೇಣೂರು ಫಿರ್ಕಾ, ಬೆಳ್ತಂಗಡಿ ಫಿರ್ಕಾ ಇಲ್ಲಿಂದ ನಾವು ದಾಖಲೆಗಳನ್ನು ತೆಗೆದುಕೊಂಡು ನೋಡಿದಾಗ ಸಾವಿರಾರು ಎಕರೆ, ನಮ್ಮ ಅಂದಾಜಿನ ಪ್ರಕಾರ 7,000 ರಿಂದ 10,000 ಎಕರೆಯಷ್ಟು ಭೂಮಿ ಸರ್ಕಾರಿ ಭೂಮಿಗಳು ಲಭ್ಯ ಇದೆ. ಆದ್ರೆ ಇದೆಲ್ಲವೂ ಕೂಡ ಅತಿಕ್ರಮಣ ಆಗಿದೆ. ಇನ್ನೊಂದು, ತಹಸೀಲ್ದಾರ್ ಒಂದು ಪ್ರತಿ ವರ್ಷ ಪ್ರಕಟಣೆಯನ್ನು ಕೊಡಬೇಕಾಗ್ತದೆ. ಪ್ರಕಟಣೆ ಕೊಡೋದು ಮಾತ್ರ ಅಂತಲ್ಲ, ಅದರ ಮೇಲೆ ಕ್ರಮವನ್ನು ತೆಗೆದುಕೊಳ್ಬೇಕಾಗ್ತದೆ. ಎಷ್ಟು ಅತಿಕ್ರಮಣಗಳಾಗಿದೆ ಸರ್ಕಾರಿ ಭೂಮಿ ಅಂತ. ಆಶ್ಚರ್ಯ ಅಂತ ಹೇಳಿದ್ರೆ 212 ಪ್ರಕರಣಗಳು, ಸುಮಾರು 600 ಚಿಲ್ಲರೆ ಎಕರೆ ಭೂಮಿ ಅತಿಕ್ರಮಣ ಆಗಿರುವಂತದ್ದು ಪಟ್ಟಿ ಮಾತ್ರ ಕಾಣ್ತದೆ ಹೊರತು ಇಷ್ಟೊಂದು ಅಗಾಧವಾಗಿ ಆಗಿರುವಂತಹ ಅತಿಕ್ರಮಣಗಳ ಲೆಕ್ಕವೇ ಅದರಲ್ಲಿ ಇಲ್ಲ. ಅಂದ್ರೆ ಏನು, ಯಾರ್ಯಾರೋ ಭೂಮಾಲಕರು, ದೊಡ್ಡ ದೊಡ್ಡ ಭೂಮಾಲಕರು ಅತಿಕ್ರಮಣ ಮಾಡಿದ್ದಾರೆ. ಅಕ್ರಮ ಸಕ್ರಮದಲ್ಲಿ ಹೋಗಿರುವಂತದ್ದು, ಕುಮ್ಕಿಯಲ್ಲಿ ಹೋದದ್ದು ಅದೆಲ್ಲ ಬಿಟ್ಟರೂ ಕೂಡ ಅಲ್ಲಿ ಸಾಕಷ್ಟು ಭೂಮಿಯಲ್ಲಿದೆ. ವೀರೇಂದ್ರ ಹೆಗ್ಗಡೆ ಅವರದೇ ಗುರಾನ್ಕೆರೆಯಲ್ಲಿ ಕುವೈಟ್ ಗ್ರಾಮದಲ್ಲಿ 1.25 ಎಕರೆ ಭೂಮಿಯನ್ನು ಅತಿಕ್ರಮಣ ಮಾಡಿರುವಂತದ್ದು ನಾವು ಕಂಪ್ಲೇಂಟ್ ಮಾಡಿ ಅದನ್ನು ಸರ್ವೆ ಮಾಡ್ಬೇಕಾದ್ರೆ ಅದನ್ನು ಅವರು ಬಿಟ್ಟು ಓಡಿ ಹೋದ್ರು. ಇನ್ನೊಂದು 83 ಎಕರೆಗೆ AC ಅವರು ತನಿಖೆ ಮಾಡ್ಕೊಂಡು ಅದನ್ನು ಕೂಡಲೇ ಬಿಡುಗಡೆ ಮಾಡ್ಬೇಕಂತ ಕೊಂಡು ಹೇಳಿ ಹೋಗಿದ್ರೆ ಇನ್ನು ಆಗ್ಬೇಕಷ್ಟೇ. ಅದು ಧರ್ಮಸ್ಥಳ ಗ್ರಾಮದಲ್ಲಿಯೇ ಸುಮಾರು 400 ರಿಂದ 450 ಎಕರೆ ಸರ್ಕಾರಿ ಭೂಮಿ ಇದೆ. ನಾವು RTC ಪ್ರಕಾರ ತೆಗೆದೆವು. ಕುವೈಟ್ ಮತ್ತು ಬೇರೆ ಬೇರೆ ಗ್ರಾಮಗಳಲ್ಲಿಯೂ ಕೂಡ ನಾವು ಸರ್ಕಾರಿ ಭೂಮಿಗಳ ದಾಖಲೆಯನ್ನು ತೆಗೆದು ನೋಡದ ಬೇಕಾದ್ರೆ RTCಗಳಲ್ಲಿ ಕಾಣ್ತಾ ಉಂಟು ಸರ್ಕಾರಿ ಭೂಮಿ. ಆದ್ರೆ ತಹಸೀಲ್ದಾರ ಒಂದು ಪ್ರಕಟಣೆಯ ಪ್ರಕಾರ ಕೇವಲ 212 ಎಕರೆ 212 ಪ್ರಕರಣಗಳು ಮಾತ್ರ ಕಾಣ್ತಾ ಇದೆ. ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರೇ ಸರ್ಕಾರಿ ಭೂಮಿಯನ್ನು ಅತಿಕ್ರಮಣ ಮಾಡಿದ್ರು ಕೂಡ ಅತಿಕ್ರಮಣಕಾರರ ಪಟ್ಟಿಯಲ್ಲಿ ವೀರೇಂದ್ರ ಹೆಗ್ಗಡೆಯವರ ಹೆಸರೇ ಇಲ್ಲ. ಧರ್ಮಸ್ಥಳದ ಅಷ್ಟು ಭೂಮಿ ಇದ್ರೂ ಕೂಡ ಭೂಮಿ ಲಭ್ಯ ಇಲ್ಲ ಅಂತ ಕೊಡ್ತಾರೆ. ಸೊ ಈ ಕಾರಣಕ್ಕಾಗಿ ನಾವು ಈ ಒಂದು ದಲಿತರ ಮೇಲೆ ಹೆಚ್ಚು ನಾವು ಫೋಕಸ್ ಮಾಡ್ತಾ ಅವರಿಗೆ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ, ಅವರಿಗೆ ಶಿಕ್ಷಣ ಆಗ್ಬೇಕು ಅಂತ ಹೇಳಿ ಆದ್ರೆ ನಾವು ಅವರಿಗೆ ಈ ಒಂದು ದಿಕ್ಕಿನಲ್ಲಿ ನಾವು ಬಲವನ್ನು ತುಂಬಿಸಬೇಕು, ಅವರಲ್ಲಿ ಎಚ್ಚರವನ್ನು ಮೂಡಿಸಬೇಕು, ಜಾಗೃತಿಯನ್ನು ಮೂಡಿಸಬೇಕು, ದಲಿತ ಸಂಘಟನೆಗಳನ್ನು ಕೂಡ ಸೆನ್ಸಿಟೈಸ್ ಮಾಡಬೇಕು ಎಂಬ ದೃಷ್ಟಿಯಿಂದ ನಾವು ಎಲ್ಲ ದಲಿತ ಸಂಘಟನೆಗಳನ್ನೆಲ್ಲ ಒಟ್ಟಟ್ಟಿಗೆ ಸೇರಿಸಿಕೊಂಡು ಇದರ ಬಗ್ಗೆ ಒಂದು ವಿಚಾರ ವಿಮರ್ಶೆಯನ್ನು ಮಾಡಿಕೊಂಡು ಒಂದು ನಿರ್ಧಾರವನ್ನು ಮಾಡಿದೆವು. ನಾವು ದಲಿತರ ಭೂ ಹಕ್ಕೊತ್ತಾಯವನ್ನು ನಾವು ಮಾಡುವಂತದ್ದನ್ನು ಮಾಡಬೇಕು, ಅದಕ್ಕಾಗಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಬೇಕು ಅಂತ. ನಾವು ಆಗಿನ ಜಿಲ್ಲಾ ಉಸ್ತುವಾರಿ ಸಚಿವರು ಇಬ್ಬರು ಕೂಡ, ಅಂಗಾರ ಮತ್ತು ಸುನೀಲ್ ಕುಮಾರ್, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆದ್ದು, ಅವರಿಗೆ ಸಹ ಮನವಿ ಕೊಟ್ಟು ಅವರು ಕೂಡ ಆದೇಶವನ್ನು ನಿರ್ದೇಶನವನ್ನು ಕೊಟ್ಟರು ಜಿಲ್ಲಾಧಿಕಾರಿಗಳಿಗೆ. ಮಾತ್ರವಲ್ಲ, ನಾವು ಜಿಲ್ಲಾಧಿಕಾರಿಗಳಿಗೆ ಸಹ ಮನವಿಯನ್ನು ಕೊಟ್ಟೆವು.
ಅವರೆಲ್ಲರೂ ಕೂಡ ಆ ಪ್ರಕಾರ ಒಂದು ಸರ್ವೆಯನ್ನು ಮಾಡಬೇಕು ಅಂತ ನಾವು ಹೇಳಿದೆವು. ಮೊದಲು ಸರ್ಕಾರಿ ಸರ್ವೆ ಮಾಡಿ ಅಂತ. ಸರ್ವೆ ಮಾಡಿದಾಗ ನಿಮಗೆ ಕರೆಕ್ಟ್ ಆಗಿ ಗೊತ್ತಾಗ್ತದೆ. ಕಾಯ್ದೆ ಪ್ರಕಾರ ಪ್ರತಿ ಗ್ರಾಮದಲ್ಲಿಯೂ ಕೂಡ ಒಂದೊಂದು ರಿಜಿಸ್ಟರ್ ಇಡಬೇಕು, ತಾಲೂಕಿನಲ್ಲಿಯೂ ಕೂಡ ತಾಲೂಕು ಕಚೇರಿಯಲ್ಲಿ ಕೂಡ ಒಂದು ರಿಜಿಸ್ಟರ್ ಇಡಬೇಕು ಅಂತ ಹೇಳ್ಕೊಂಡು ಇದೆ. ಆದ್ರೆ ನಾವು ಅದನ್ನು ಮಾಹಿತಿ ಹಕ್ಕಿನಲ್ಲಿ ಅಪ್ಲೈ ಮಾಡಿದ್ರೆ ಅದು ಯಾವುದು ಕೂಡ ಇಲ್ವೇ ಇಲ್ಲ, ಯಾವುದನ್ನು ಕೂಡ ಇಟ್ಟಿಲ್ಲ. ಸೊ ಈಗ ನಾವು ಅದನ್ನು ಪ್ರತ್ಯೇಕವಾಗಿ ಮಾಹಿತಿ ಅದರ ಹಿಂದೆ ಬಿದ್ದು ಬಿದ್ದು ಮಾಹಿತಿ ಹಕ್ಕನ್ನು ತೆಗೆದಾಗ ನಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಯಾವುದು ಅಂತ ರಿಜಿಸ್ಟರ್ಗಳು ಇಲ್ಲದೆ ಹೋದ್ರು ಕೂಡ 7,000 ರಿಂದ 10,000ದಷ್ಟು ಎಕರೆ ಇರಬಹುದಂತ. ಅದಕ್ಕಾಗಿ ಸರ್ವೆ ಮಾಡ್ಬೇಕಂತ ನಾವು ಒತ್ತಡ ಮಾಡಿದ್ದೇವೆ. ತಹಸೀಲ್ದಾರ್ ಅದರ ಬಗ್ಗೆ ಭರವಸೆಯನ್ನು ಕೊಟ್ಟರು ಕೂಡ ಇನ್ನೂ ಕೂಡ ಅದರ ಬಗ್ಗೆ ಸರ್ವೆ ಇನ್ನೂ ಕೂಡ ಆಗಿಲ್ಲ. ಪುತ್ತೂರಿನ AC ಅವರ ನಮ್ಮ ವಿಶೇಷ ನಿಯೋಗ ಹೋಗಿ ಸಹ ಆಗ ಭೇಟಿ ಮಾಡಿದೆವು. ಯಾರು 7 ಎಕರೆ 59 ಸೆಂಟ್ ಸ್ಥಳ ಹರ್ಷೇಂದ್ರ ಕುಮಾರ್ ಭೂರಹಿತ ಬಡವ ಅಂತ ಕೊಟ್ಟಿದ್ರು, ಅದನ್ನು ಅವರು ಅದನ್ನು ಫ್ರಾಡನೆಂಟ್ಲಿ ಅದನ್ನು ಮೋಸ ಮಾಡಿ ಸುಳ್ಳು ಹೇಳಿ ಅದನ್ನು ತೆಗೆದುಕೊಂಡಿದ್ದಾರೆ ಭೂರಹಿತ ಬಡವ ಅಂತ ಕೊಂಡು ಹೇಳಿ ದರಖಾಸ್ತು ಅದನ್ನು ರದ್ದು ಮಾಡುವ ಆದೇಶ ಅವ್ರ ಹತ್ರ ನಾವು ಹೋಗಿ ಮನವಿಯನ್ನು ಸಹ ಕೊಟ್ಟೆವು. ಇಲ್ಲ, ಇದಕ್ಕಾಗಿ ನಾವು ವಿಶೇಷ ಒಂದು ಸರ್ವೆಯನ್ನು DC ಹತ್ರ ಮಾತಾಡಿ ಮಾಡಿಸ್ತೇನೆ ಅಂದ್ಕೊಂಡು ಹೇಳಿದ್ರು. ಸೊ ಆ ಪ್ರಕ್ರಿಯೆ ಚಾಲ್ತಿಯಲ್ಲಿ ಇದ್ದದ್ದು ನಮ್ಗೆ ಇನ್ನೂ ಕಾಣ್ತಾ ಇಲ್ಲ. ಸೊ ಆದ್ರಿಂದ ಈಗ ನಾವು ಈ ಒಂದು ಭೂಮಿಗೆ ಹಕ್ಕೊತ್ತಾಯವನ್ನು ಮಾಡುದಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಡಿಸೆಂಬರ್ 23ನೇ ತಾರೀಕು ಬೆಳ್ತಂಗಡಿಯಲ್ಲಿ ನಾವು ದಲಿತರ ಶಿಕ್ಷಣ ಮತ್ತು ಭೂ ಹಕ್ಕೊತ್ತಾಯ ಸಮಿತಿ ಇದರ ಆಶ್ರಯದಲ್ಲಿ ನಾಗರಿಕ ಸೇವಾ ಟ್ರಸ್ಟ್ನ ಸಹಭಾಗಿತ್ವದಲ್ಲಿ ಮತ್ತು ಸಮಾನ ಆಸಕ್ತ ಎಲ್ಲ ಸಂಘಟನೆಗಳು, ಅದರಲ್ಲಿ ದಲಿತ ಸಂಘಟನೆಗಳನ್ನು ಒಟ್ಟು ಸೇರಿಸಿಕೊಂಡು ನಾವೊಂದು ಜಾಥಾ ಮತ್ತು ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಬೆಳ್ತಂಗಡಿಯ ಸಂತಕಟ್ಟೆ ಹತ್ರದ ಸಮಾಜ ಮಂದಿರ ರಸ್ತೆ ಬಳಿಯಿಂದ ನಾವು ಘೋಷಣೆಗಳೊಂದಿಗೆ ಒಂದು ಮೆರವಣಿಗೆಯಲ್ಲಿ ಜಾಥಾ ಬಂದು CVC ಹಾಲ್ ಚರ್ಚ್ ಬಳಿಯಲ್ಲಿ ಹೋಗ್ಕೊಂಡು ಅಲ್ಲಿ ಸಭೆಯನ್ನು ಮಾಡಲಿಕ್ಕಿದ್ದೇವೆ. ದಲಿತ ಸಂಘರ್ಷ ಸಮಿತಿ, ಕರ್ನಾಟಕದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾವಳ್ಳಿ ಶಂಕರ್, ಹಾಗೇನೆ ಹೋರಾಟಗಾರ ಅಂಬೇಡ್ಕರ್ ಸೇವಾ ಸಮಿತಿಯ ಕೋಲಾರ ಇದರ ಅಧ್ಯಕ್ಷರಾಗಿರುವಂತಹ ಸಂದೇಶ್, ಇವರೆಲ್ಲರೂ ಕೂಡ ಬರ್ಲಿಕ್ಕಿದ್ದಾರೆ. ಇನ್ನೂ ಅನೇಕ ದಲಿತ ಮುಖಂಡರುಗಳು ಬರ್ಲಿಕ್ಕಿದ್ದಾರೆ. ನಾವು ಈ ಒಂದು ಸಮಿತಿಯ ಸಂಚಾಲಕರಾಗಿರುವಂತಹ ಧರ್ಮಸ್ಥಳದ MB ಕರಿಯ, ಹಾಗೆ ಸತ್ಯಶೋಧಕ ಸಮಿತಿಯ ವೇದಿಕೆಯ ಸಂಚಾಲಕರಾಗಿರುವಂತಹ ಸುಕೇಶ್, ಬಾಬಿ ಮಾಲಾಡಿ, ನಾರಾಯಣ ಕಿಲಂಗೋಡಿ, ಬಾಬು ಎ, ಇವರೆಲ್ಲರೂ ಕೂಡ ಪ್ರಮುಖರಾಗಿರುವಂತಹ ಒಂದು ಈ ಸಮಿತಿಯ ಒಂದು ನೇತೃತ್ವದಲ್ಲಿ ಆಶ್ರಯದಲ್ಲಿ ಟ್ರಸ್ಟ್ನ ಬೆಂಬಲದೊಂದಿಗೆ ಈ ಸಭೆಯನ್ನು ನಾವು ಕರೆದಿದ್ದೇವೆ.